ಕರುನಾಡಿನಾದ್ಯಂತ ಚಿತ್ರಮಂದಿರಗಳಲ್ಲಿ ಭೀಮಾ ಸಿನಿಮಾ ರಿಲೀಸ್ ಆಗಿದೆ. ದುನಿಯಾ ವಿಜಯ್ ನಿರ್ದೇಶಿಸಿ ನಟಿಸಿರುವಂತಹ ಭೀಮಾ ಸಿನಿಮಾವನ್ನು ನೋಡೋದಕ್ಕೆ ಅಭಿಮಾನಿಗಳು ಕಾತರರಾಗಿದ್ದಾರೆ. ಇಂದು ದುನಿಯಾ ವಿಜಯ್ ನಟಿಸಿ ನಿರ್ದೇಶಿಸಿರುವಂತಹ ಆ ಭೀಮಾ ಸಿನಿಮಾ ರಿಲೀಸ್ ಆಗಿದೆ. 400ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಸಿನಿಮಾ ಬಿಡುಗಡೆಗೊಂಡಿದೆ. ಬಹುತೇಕ ಚಿತ್ರಮಂದಿರಗಳಲ್ಲಿ ಟಿಕೆಟ್ ಸೋಲ್ಡ್ ಔಟ್ ಅನ್ನುವಂಥ ಮಾಹಿತಿ ಇದೆ. ದುನಿಯಾ ವಿಜಯ್ ನಿರ್ದೇಶನ ಮತ್ತು ನಟನೆಯ ಸಿನಿಮಾ ಇದು. ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಈ ಚಿತ್ರದಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿದೆ. ದೊಡ್ಡ ಮಟ್ಟದ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ ಈ ಭೀಮಾ ಸಿನಿಮಾ. ಅಭಿಮಾನಿಗಳೆಲ್ಲ ಕಾತರದಿಂದ ಕಾಯ್ತಾ ಇದ್ದಂತಹ ಬಹುನಿರೀಕ್ಷಿತ ಭೀಮಾ ಸಿನಿಮಾ ರಿಲೀಸ್ ಆಗಿದೆ. ಈ ನಡುವೆ ಅಭಿಮಾನಿಗಳು ಕೂಡ ಬಹಳ ಉತ್ಸುಕತೆಯಿಂದ ಕಾಯ್ತಾ ಇದ್ದಾರೆ. ಈ ನಡುವೆ ನಮ್ಮ ಪ್ರತಿನಿಧಿ ಯಶೋಧ ದುನಿಯಾ ವಿಜಯ್ ಅಭಿಮಾನಿಯ ಜೊತೆ ಮಾತನಾಡಿದ್ದಾರೆ. ಬನ್ನಿ, ಅವ್ರಿಗೆ ಏನ್ ಹೇಳ್ತಾರೆ ಕೇಳೋಣ.
Zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹುನಿರೀಕ್ಷೆಯ ಭೀಮಾ ಸಿನಿಮಾ ಭರ್ಜರಿಯಾಗಿ ಗ್ರ್ಯಾಂಡ್ ಆಗಿ welcome ಪಡ್ಕೊಂಡಿದೆ ಅಂತಾನೆ ಹೇಳಬಹುದು. ಗಮನಿಸಬಹುದು, ಅಭಿಮಾನ ಅನ್ನೋದು ಎಂಥದ್ದು ಅಂತ ಹೇಳಿದ್ರೆ ಕೆಲವರು ಪ್ರಾಣವನ್ನು ಕೂಡ ಕೊಡೋದಕ್ಕೆ ರೆಡಿ ಇರ್ತಾರೆ. ಸೊ ಇವತ್ತು ನನ್ನ ಜೊತೆ ದುನಿಯಾ ವಿಜಯ್ ಅವರ ಅಪ್ಪಟ ಅಭಿಮಾನಿ ಇದ್ದಾರೆ. ಸೊ ಭೀಮಾ ಸಿನಿಮಾದ ಟೈಟಲ್ ಅನ್ನೇ ಯಾವ ರೀತಿ ಅವರು ಹೇರಲ್ಲಿ ಮಾಡ್ಕೊಂಡಿದ್ದಾರೆ ಅಂತ ಗಮನಿಸಬಹುದು. ಜೊತೆಗೆ ಅವರ ದೇಹ ಕಂಪ್ಲೀಟ್ ಒಂಥರ ದುನಿಯಾ ವಿಜಯ್ ಅವರೇ ತುಂಬಿಕೊಂಡಿದ್ದಾರೆ ಅಂತಲೂ ಹೇಳ್ಬೋದು. ಅವರ ಅಭಿಮಾನದ ಬಗ್ಗೆ ದುನಿಯಾ ವಿಜಯ್ ಸರ್ ಅಂದ್ರೆ ಯಾಕೆ ಇಷ್ಟ, ಇಷ್ಟೊಂದು ಅಭಿಮಾನ ಯಾಕೆ ಅಂತ ಅವ್ರನ್ನ ಕೇಳ್ತಾ ಹೋಗ್ತೀನಿ. ತಿರುಗಿ ಸರ್ ಪ್ಲೀಸ್, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಎಲ್ಲಿಂದ ಬಂದಿದ್ದೀರಾ?
ಮೇಡಮ್, ನಾನು ರಾಮಗೊಂಡಲ್ಲಿ ಮೇಡಮ್.
ಓಕೆ, ಎಲ್ಲಿ ನೋಡಿದ್ರು ಬರೀ ದುನಿಯಾ ವಿಜಯ್ ಕಾಣ್ತಾ ಇದ್ದಾರೆ. ಬ್ಯಾಕು ಬೆನ್ನಲ್ಲೂ ಹಾಕ್ಸ್ಕೊಂಡಿದ್ರೆ ಟ್ಯಾಟು, ಇಲ್ಲೂ ಇದೆ ಅಲ್ಲೂ ಇದೆ, ಆ್ಯಂಡ್ ಭೀಮಾ ಟೈಟಲನ್ನು ಹಾಕ್ಸ್ಕೊಂಡಿದ್ದೀರಾ. ಯಾಕೆ ದುನಿಯಾ ವಿಜಯ್ ಸರ್ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ ಅಂತ ಹೇಳಿ?
ಅವರಂದರೆ ತುಂಬ ಇಷ್ಟ. ನಮ್ಮ ತಾಯಿ ಬಿಟ್ಟರೆ ನೆಕ್ಸ್ಟ್ ತಾಯಿ ಅವರೇ. ನಮ್ಮ ತಾಯಿ ಇಲ್ಲ, ನಮ್ಮ ತಾಯಿ ತೀರೋದ್ರು 4 ವರ್ಷ ಆಯಿತು.
ಯಾಕೆ
ನಮ್ಮ ತಾಯಿ ಬಿಟ್ಟರೆ ನೆಕ್ಸ್ಟ್ ತಾಯಿ ಅವರೇ. ಅವರು
ಅಷ್ಟೊಂದು ಅಭಿಮಾನ ಏನು ಅಂತ ಹೇಳಿ?
ನಮ್ಮ ತಾಯಿ ಸಾಯೋಕ್ಕೆ ಮುಂಚೆ ಅಣ್ಣಗೆ ಫೋನ್ ಮಾಡಿದೆ, ಅಮ್ಮಗೆ ಈ ಥರ ಸೀರಿಯಸ್ ಆಗಿದೆ ಅಣ್ಣ, ನೀನೇನು ತಲೆ ಕೆಡಿಸ್ಕೋಬೇಡ, ಅಮ್ಮ ಹತ್ರ ಫೋನ್ ಕೊಡು. ಅಮ್ಮ ಅವ್ರ ಹತ್ರ ಮಾತಾಡಿ 1 ಅವರ್ಗೆ ಡೆತ್ ಆದರು.
ಡೆತ್ ಆದ್ರು. ಓಕೆ.
ಅವತ್ತಿಂದ ನಂಗೆ ಹೇಳಕ್ಕೆ ಬರೋಲ್ಲ, ನೀವು ಕೇಳೋ ಕ್ವಶನ್ಸ್ಗೆ ಇವಾಗ ಅಳು ಬರ್ತಾಯಿದೆ.
ಅಷ್ಟು.
ಓಕೆ, ಈಗ ಭೀಮಾ ಟೈಟಲ್ ಅನ್ನ ಹೇರ್ಗೆ ಹಾಕೊಂಡಿದ್ರಿ, ಇದ್ರ ಒಂಥರ ರಿಸ್ಕ್ ಅನ್ಸಲ್ವಾ? ಈ ಟ್ಯಾಟೂ ಎಲ್ಲ ಹಾಕ್ಸ್ಕೊಳ್ಳೋದು ಕೂಡ ಕಷ್ಟ.
ಮೇಡಮ್, ತುಂಬಾ ಪೇನ್ ಆಯ್ತು ಮೇಡಮ್, ತುಂಬಾ ಪೇನ್ ಆಯಿತು. ಬಟ್ ಅವ್ರನ್ನ ನೆನ್ಸ್ಕೊಂಡ್ಬಿಡ್ತೀರಿ. ಅವ್ರು ನಮ್ಮ ಜೊತೆ, ಅಣ್ಣ ಜೊತೆ ನಾವಿರ್ತೀವಲ್ಲ, ಇದ್ದಾಗ ಅವ್ರು ನಗ್ಸೋದು ಮತ್ತು ಅವ್ರು ಬೈಯೋದು, ಅವ್ರು ಪ್ರೀತಿ ಮಾಡೋದು ನೆನೆಸ್ಕೊಂಡಾಗ ಆ ನೋವು ಏನು ಗೊತ್ತಾಗಲ್ಲ.
ಓಕೆ, ಯಾವ ಸಿನಿಮಾದಿಂದ ನೀವು ಅವರ ಅಭಿಮಾನಿ ಆದ್ರಿ?
ಜೋಗಿದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅಣ್ಣ. ಅದು ಬಿಟ್ಟರೆ ದುನಿಯಾ ಸಿನಿಮಾದಿಂದ ಅವ್ರು ತುಂಬ ಅಪ್ಪಟ ಅಭಿಮಾನಿ. ನಾನು ಬಂದು ಪ್ರೊಫೆಷ್ನಲ್ ಸಿಂಗರು. ನಂದು ಆರ್ಕೆಸ್ಟ್ರಾ ಇದೆ, ಸ್ವರ ಮ್ಯೂಸಿಕ್ ಆ್ಯಂಡ್ ಇವೆಂಟ್ಸ್ ಅಂತ. ಇಡೀ ಕನ್ನಡ.
ಹಾಡು ಹೇಳ್ಬೋದಾ ದುನಿಯಾ ವಿಜಯ್?
ಹೌದು ಮೇಡಮ್, 3000 ಆರ್ಕೆಸ್ಟ್ರಾ ಹಾಡು ಮಾಡಿದ್ದೀನಿ ಮೇಡಮ್.
ಓಕೆ, ಒಂದು ಹಾಡು ಹೇಳಿ ಸರ್, ಹೇಳಿ.
ಹಾಡೆ ಸರ್ದೇ ಆಡ್ಲಣ್ಣ? ಯಾವ್ದು ಹಾಡೋಣ? ನೀ ನೀರಿಗೆ ಬಾರೆ, ನೀ ನೀರಿಗೆ ಬಾರೆ ಚೆನ್ನಿ ಬಿಂಗೆ ಹಿಡ್ಕೊಂಡು, ನೀ ಊರಿಗೆ ಬಾರೆ ಚೆನ್ನಿ ಬಿಂಗೆ ಹಿಡ್ಕೊಂಡು, ನಾ ನೋಡಕ್ ಬರ್ತೀನಿ ನಿನ್ನ, ನಾ ನೋಡಕ್ ಬರ್ತೀನಿ ನಿನ್ನ ಹಸ್ವ ಹೊಡ್ಕೊಂಡು. ತುಂಬ ಇದೆ ಮೇಡಮ್.
ಓಕೆ, ದುನಿಯಾ ವಿಜಯ್ ಸರಲ್ಲಿ ನಿಮಗೆ ತುಂಬಾ ಇಷ್ಟವಾದಂತಹ ಒಂದು ಅಂಶ ಏನು ಅಂತ ಹೇಳಿ?
ಮೇಡಮ್, ಅದೇನು ಅಂದರೆ ಅವರು ಎಲ್ಲರನ್ನೂ ಮಗು ಥರ ನೋಡ್ಬಿಡ್ತಾರೆ. ಅವರು ಆ ಟೈಮ್ಗೆ ಮಗು ಆಗ್ಬಿಡ್ತಾರೆ, ನಮ್ಮನ್ನೂ ಮಗು ಥರ ನೋಡ್ಬಿಡ್ತಾರೆ. ಇವತ್ತಿನವರೆಗೂ ಇಡೀ ಕನ್ನಡದಲ್ಲಿ ನಾನು ಜೂನಿಯರ್ ವಿಜಯ್ ಆಗ್ಬೇಕಂದ್ರೆ ಕಾರಣ ತುಂಬ ಜನ ಹೇಳಿದ್ರು ಹಂಗೆ ಹಿಂಗೆ ಹಿಂಗೆ ಹಿಂಗೆ. ನಾನು ಇವತ್ತು ಅಷ್ಟೇ ಮೇಡಮ್, ನಮ್ಮಮ್ಮ ಬಿಟ್ಟರೆ ನೆಕ್ಸ್ಟ್ ಅಮ್ಮ ಅವರೇ ಅಂತೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವ್ರಂದರೆ ನಮ್ಮ ಪ್ರಾಣ.
ಭೀಮಾ ಸಿನಿಮಾ ನೋಡಿದ್ರಾ?
ಮೇಡಮ್, ಇನ್ನೂ ನೋಡಿಲ್ಲ ಮೇಡಮ್, ಈಗ ಬಂದಿದ್ದೀನಿ.
ಓಕೆ, ಫೈನಲಿ ದುನಿಯಾ ವಿಜಯ್ ಫ್ಯಾನ್ಸ್ಗೆ ಅಂಡ್ ಕನ್ನಡ ಸಿನಿಮಾ ರಸಿಕರಿಗೆ ಬನ್ನಿ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ನೀವು ಅಭಿಮಾನಿಯಾಗಿ ಹೇಳಿದರೆ ಹೇಗೆ ಕೇಳ್ತೀರಾ?
ನಾನು ಹೇಳೋದಾದರೆ, ನಾನು ಹೇಳಿದ್ನಲ್ಲ ಮೇಡಮ್, ಈ ಡ್ರಗ್ಸು, ಈ ಗಾಂಜಾ ಇದೆಲ್ಲ ಮಾಡ್ತಾರಲ್ಲ, ಅದನ್ನೆಲ್ಲ ದಯವಿಟ್ಟು ಪ್ಲೀಸ್ ಅವಾಯ್ಡ್ ಮಾಡಿ. ನಮ್ಮ ಭೀಮಾ ಬಂದುಬಿಟ್ಟು ಅದನ್ನೆಲ್ಲ ಬಿಡಬೇಕು ಅಂತ ಒಂದು ಇದು ಮಾಡಿದ್ದಾರೆ. ದಯವಿಟ್ಟು ಸಿನಿಮಾ ನೋಡಿ, ಎಲ್ಲ ರಾಜ್ಯದಲ್ಲಿ ನೋಡಿ. 100 ಡೇಸ್ ಓಡುತ್ತೆ, 200 ಡೇಸ್ ಓಡೋ ಥರ ನಾವೆಲ್ಲರೂ ಪ್ರಯತ್ನ ಪಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.